ತೊಂಬತ್ತು ವರ್ಷ, ಒಬ್ಬ ವ್ಯಕ್ತಿ, ಒಂದು ಮರುಭೂಮಿ.
ಹ್ಮ್
ಹೊರಗಿನ ಪ್ರಪಂಚದ ಜೊತೆ ಯಾವುದೇ ಅಂದ್ರೆ ಯಾವುದೇ ಸಂಪರ್ಕ ಇಲ್ಲದೆ ಬದುಕೋದನ್ನ ಊಹಿಸೋಕ್ ಸಾಧ್ಯವೇ?
ತುಂಬಾನೇ ಕಷ್ಟ.
ಇವತ್ತು ನಾವು ಚರ್ಚಿಸೋಕ್ ಹೊರಟಿರುವ ಕಥೆ ಅಂಥದ್ದೇ ಒಬ್ಬ ವ್ಯಕ್ತಿಯದ್ದು. ಅವರೇ ಮೊದಲ ಸಂತ ಏಕಾಂಗಿ ಅಂತ ಕರೆಸ್ಕೊಳ್ಳುವ ಸಂತ ಪೌಲ್.
ಅಥವಾ ನಮ್ಮಲ್ಲಿ ಹೆಚ್ಚು ಪರಿಚಿತರಾಗಿರುವ ಸಂತ ವನಚಿನ್ನಪ್ಪರು.
ಹೌದು, ನಮ್ಮ ಮುಂದಿರೋ ಮೂಲಗಳು ಅವರ ಜೀವನವನ್ನು ಚಿತ್ರಿಸ್ತವೆ. ಒಂದು ಸಂತ ಜೆರೋಮ್ರಿಂದ ಬಂದಿದ್ದು, ಇನ್ನೊಂದು ಸ್ವಲ್ಪ ಬೇರೆ ವಿವರಗಳನ್ನ ಕೊಡುತ್ತೆ.
ಸರಿ.
ನಮ್ಮ ಇವತ್ತಿನ ಈ ಚರ್ಚೆಯ ಉದ್ದೇಶ ಈ ಕಥೆಯ ಆಳಕ್ಕಿಳಿದು ಅವರ ಈ ಕಠಿಣ ಪಯಣದ ಹಿಂದಿನ ಶಕ್ತಿಯೇನು ಮತ್ತೆ ಆ, ಈ ಕಥೆ ಇವತ್ತಿಗೂ ಯಾಕೆ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಹೌದು, ಆದ್ರೆ ಈ ಕಥೆ ಶುರುವಲ್ಲೇ ಒಂದು ದೊಡ್ಡ ಪ್ರಶ್ನೆಯನ್ನ ನಮ್ಮುಂದಿಡುತ್ತೆ.
ಓಕೆ.
ಈ ಸಂತ ಪೌಲರು ಇವರು ನಿಜವಾಗಿಯೂ ಬದುಕಿದ್ದ ಒಬ್ಬ ಐತಿಹಾಸಿಕ ವ್ಯಕ್ತಿನಾ, ಅಥವಾ ಆ ಕಾಲದ ಏಕಾಂಗಿ ಜೀವನ ಅಂದ್ರೆ ಆಧ್ಯಾತ್ಮಿಕ ಸಾಧನೆಗೆ ಎಲ್ಲವನ್ನೂ ತ್ಯಜಿಸುವ ಒಂದು ಆದರ್ಶದ ಪ್ರತೀಕ ಅಥವಾ ಮಾದರಿಯಾ?
ಹಾ, ಅಂದ್ರೆ ಈ ಕಾಗೆ ಸಿಂಹಗಳೆಲ್ಲ ಬರುವ ಪವಾಡದ ಕಥೆಗಳಲ್ಲಿ ಪ್ರತಿಯೊಂದೂ ಅಕ್ಷರಶಃ ನಿಜ ಇರಲೇಬೇಕು ಅಂತಿಲ್ಲ.
ಹೌದು,
ಬದಲಾಗಿ ದೇವರ ಮೇಲಿನ ಭಕ್ತಿಗೆ ತನ್ನ ಜೀವನವನ್ನೇ ಮುಡಿಪಾಗಿಡುವ ಒಂದು ಆಧ್ಯಾತ್ಮಿಕ ನೀಲನಕ್ಷೆಯಾಗಿ ಈ ಕಥೆಯ ಶಕ್ತಿ ಇದೆಯಾ?
ನಿಖರವಾಗಿ. ಕಥೆಯ ಉದ್ದೇಶವೇ ಅದು. ಇದರ ಜೊತೆಗೆ ಸಂತ ಜೆರೋಮ್ ಈ ಜೀವನ ಚರಿತ್ರೆಯನ್ನು ಬರೆಯೋದಕ್ಕೂ ಒಂದು ಹಿನ್ನೆಲೆ ಇದೆ.
ಹ್ಮ್.
ಆ ಕಾಲದ ಅತ್ಯಂತ ಪ್ರಸಿದ್ಧ ಸಂತ ಸಂತ್ ಅಂತೋನ್ಯವರನ್ನು ಏಕಾಂಗಿ ಜೀವನದ ಪಿತಾಮಹ ಅಂತ ಎಲ್ಲರೂ ಪರಿಗಣಿಸಿದ್ರು. ಸೊ ಅವರಿಗಿಂತಲೂ ಹಿರಿಯ, ಅವರಿಗಿಂತಲೂ ಮೊದಲು ಒಬ್ಬ ಮಹಾನ್ ಸಂತ ಇದ್ರು ಅಂತ ಸ್ಥಾಪಿಸುವುದು ಜೆರೋಮ್ರ ಉದ್ದೇಶವಾಗಿರಬಹುದು.
ಓ, ಇದು ಕಥೆಗೆ ಒಂದು ಕುತೂಹಲಕಾರಿ ಆಯಾಮವನ್ನ ಕೊಡುತ್ತೆ.
ಖಂಡಿತ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಹಾಗಿದ್ರೆ ಕಥೆಯ ಆರಂಭಕ್ಕೆ ಹೋಗೋಣ. ಸಂತ ಪೌಲರು ಈಜಿಪ್ಟ್ನ ತೀಬ್ಸ್ ನಗರದವರು.
ಹೌದು, ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಚೆನ್ನಾಗಿ ಓದ್ಕೊಂಡವರು.
ಆದರೆ ಕೇವಲ ಹದಿನೈದನ ವಯಸ್ಸಿಗೆ ತಂದೆ ತಾಯಿ ಇಬ್ಬರನ್ನೂ ಕಳ್ಕೊಳ್ತಾರೆ.
ಹೌದು, ಆಗಲೇ ಅವರ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದ್ದು. ಅದು ಕ್ರಿಸ್ತಶಕ ಎರಡ್ನೂರ ಐವತ್ತರ ಸಮಯ.
ಹ್ಮ್.
ರೋಮನ್ ಚಕ್ರವರ್ತಿ ಡೇಷಿಯಸ್ ಕ್ರೈಸ್ತರ ಮೇಲೆ ಭೀಕರ ದೌರ್ಜನ್ಯವನ್ನ ಆರಂಭಿಸಿದ್ದ.
ಸರಿ.
ಆಗ ತನ್ನ ನಂಬಿಕೆಯನ್ನ ಉಳಿಸ್ಕೊಳ್ಳೋಕೆ ಪೌಲರು ಊರು ಬಿಟ್ಟು ಓಡಿ ಹೋಗ್ಬೇಕಾಗಿ ಬಂತು. ಮೊದಲು ಒಬ್ಬ ಸ್ನೇಹಿತನ ಮನೆಯಲ್ಲಿ ಅಡುಕೊಂಡ್ರು.
ಆದರೆ ಅಲ್ಲಿಯೂ ಸುರಕ್ಷಿತವಾಗಿರಲಿಲ್ಲ ಅಲ್ವಾ? ಯಾಕೆಂದ್ರೆ ಮೂಲಗಳ ಪ್ರಕಾರ ಅವರ ಸ್ವಂತ ಭಾವನೆ ಅವರಿಗೆ ದ್ರೋಹ ಬಗೆಯುತ್ತಾನೆ.
ಹೌದು, ಅವರ ಆಸ್ತಿಗೋಸ್ಕರ.
ಆಸ್ತಿಗೋಸ್ಕರ ಅವರನ್ನು ಶತ್ರುಗಳಿಗೆ ಹಿಡಿದುಕೊಡೋಕೆ ಸಂಚು ಮಾಡ್ತಾನೆ.
ಹೌದು, ಈ ವೈಯಕ್ತಿಕ ದ್ರೋಹ ಅವರನ್ನು ಬಹುಶಃ ಮನುಷ್ಯರ ಮೇಲಿನ ನಂಬಿಕೆಯನ್ನೇ ಕಳ್ಕೊಳ್ಳುವಂತೆ ಮಾಡಿರ್ಬೇಕು.
ಖಂಡಿತ.
ಅದೇ ಅವರನ್ನ ಜನರಿಂದ ದೂರ ಆ ಮರುಭೂಮಿಯ ಏಕಾಂತದ ಕಡೆಗೆ ತಳ್ಳಿದ್ದು.
ಆದರೆ ಇಲ್ಲೊಂದು ಮುಖ್ಯವಾದ ಅಂಶವಿದೆ.
ಹಾ.
ಅವರು ಮರುಭೂಮಿಗೆ ಹೋದಾಗ ಈ ದೌರ್ಜನ್ಯ ಎಲ್ಲ ಮುಗಿದ ಮೇಲೆ ವಾಪಸ್ ಮನೆಗೆ ಬರೋಣ ಅನ್ನೋ ಯೋಚನೆಯಲ್ಲೇ ಹೋಗಿದ್ದು.
ಹೌದು, ಅದೊಂದು ತಾತ್ಕಾಲಿಕ ಅಡುಗುತಾಣ ಅಂತ ಅಂದ್ಕೊಂಡಿದ್ರು.
ಇಲ್ಲಿ ನನಗೊಂದು ವಿಷಯ ಗಮನ ಸೆಳೆಯುತ್ತೆ. ದೌರ್ಜನ್ಯದಿಂದ ತಪ್ಪಿಸ್ಕೊಳ್ಳೋಕೆ ಶುರುವಾದ ಏಕಾಂತ ನಂತರ ಅವರ ಆಯ್ಕೆಯಾಗುತ್ತೆ.
ಹೌದು.
ಬಲವಂತದ ಒಂಟಿತನದಿಂದ ಸ್ವಇಚ್ಛೆಯ ಒಂಟಿತನದ ಕಡೆಗಿನ ಆ ಮಾನಸಿಕ ಪಲ್ಲಟ ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಮ್ ಅತ್ಯುತ್ತಮವಾಗಿ ಹೇಳಿದ್ರಿ.
ಬದುಕುಳಿಯುವುದಕ್ಕಾಗಿ ಶುರುವಾದದ್ದು ನಂತರ ಆಧ್ಯಾತ್ಮಿಕವಾಗಿ ಬೆಳೆಯುವ ಮಾರ್ಗವಾಗುತ್ತೆ.
ಅದೇ ಅದೇ ಅವರ ಜೀವನದ ತಿರುವು. ಮರುಭೂಮಿಯಲ್ಲಿ ಅವರಿಗೆ ಒಂದು ಗುಹೆ ಸಿಗುತ್ತೆ, ಪಕ್ಕದಲ್ಲೇ ಒಂದು ಖರ್ಜೂರದ ಮರ.
ಮತ್ತೆ ಶುದ್ಧ ನೀರಿನ ಚಿಲುಮೆ.
ಹೌದು, ಆ ಒಂದು ಪರಿಸರವೇ ಮುಂದಿನ ಹಲವು ದಶಕಗಳ ಕಾಲ ಅವರ ಇಡೀ ಜೀವನವನ್ನ ಪೋಷಿಸುತ್ತೆ.
ಅಂದ್ರೆ ದಶಕಗಳ ಕಾಲ ಒಂದು ಸ್ವಾವಲಂಬಿ ವ್ಯವಸ್ಥೆಯನ್ನೇ ಕಟ್ಕೊಂಡಾಗೆ.
ಖಂಡಿತ.
ಖರ್ಜೂರದ ಮರದಿಂದ ಆಹಾರ, ಅದರ ಎಲೆಗಳಿಂದ ಬಟ್ಟೆ, ಚಿಲುಮೆಯಿಂದ ನೀರು, ಎಲ್ಲವೂ ಪರಿಪೂರ್ಣ.
ಹ್ಮ್ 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 ಹ್ಮ್
ಆದರೆ ಯಾವುದೇ ನೈಸರ್ಗಿಕ ಸಂಪನ್ಮೂಲ ಶಾಶ್ವತ ಅಲ್ವಲ್ಲ?
ಆ ಮರ ಅವರಿಗೆ ಆಹಾರ ಕೊಡೋದನ್ನ ನಿಲ್ಸಿದಾಗ ಏನಾಯ್ತು? ಆಗಾದ್ರೂ ಅವರ ನಂಬಿಕೆ ಅಲುಗಾಡಿತಾ?
ಅದೇ ಅದೇ ಕಥೆಯ ಪವಾಡದ ಭಾಗ.
ಅವರ ನಂಬಿಕೆ ಅಲುಗಾಡಲಿಲ್ಲ.
ಓಕೆ.
ಮೂಲಗಳ ಪ್ರಕಾರ ಖರ್ಜೂರದ ಹಣ್ಣುಗಳು ಸಿಗೋದು ನಿಂತಾಗ ಪ್ರತಿದಿನ ಒಂದು ಕಾಗೆ ಅವರಿಗಾಗಿ ಅರ್ಧ ರೊಟ್ಟಿಯನ್ನ ತಂದುಕೊಡಲು ಶುರು ಮಾಡಿತ್ತು.
ಕಾಗೆ ರೊಟ್ಟಿ ತರೋದು, ಇದು ಕೇಳೋಕೆ ಅದ್ಭುತವಾಗಿದೆ.
ಇದು ಕೇವಲ ಒಂದು ಪವಾಡವಲ್ಲ, ಇದೊಂದು ಶಕ್ತಿಯುತ ಸಂಕೇತ.
ಹೇಗೆ?
ಹಳೆಯ ಒಡಂಬಡಿಕೆಯಲ್ಲಿ ಪ್ರವಾದಿ ಎಲಿಯಾಸನನ್ನು ಕೂಡ ಕಾಗೆಗಳೇ ಪೋಷಿಸಿದ ಕಥೆಯಿದೆ.
ಓಹೋ, ಹೌದು.
ಹಾಗಾಗಿ ಇಲ್ಲಿ ಕಾಗೆ ರೊಟ್ಟಿ ತರೋದು ಅಂದ್ರೆ ಪೌಲರ ಏಕಾಂತ ಜೀವನವು ಹಿಂದಿನ ಮಹಾನ್ ಪ್ರವಾದಿಗಳ ಪರಂಪರೆಯ ಮುಂದುವರಿಕೆ ಅನ್ನೋದನ್ನ ಸಾರುವ ಹಾಗೆ.
ಆ ಅಂದ್ರೆ ಅವರ ಪಯಣವನ್ನು ಒಂದು ದೊಡ್ಡ ಪವಿತ್ರ ಇತಿಹಾಸದ ಭಾಗವಾಗಿಸೋದು ಇದರ ಉದ್ದೇಶ.
ನಿಖರವಾಗಿ.
ಓಹ್, ಹಾಗೆ ನೋಡಿದಾಗ ಅದಕ್ಕೊಂದು ಆಳವಾದ ಅರ್ಥ ಸಿಗುತ್ತೆ. ಹೀಗೆ ದಶಕಗಳು ಕಳೆದುಹೋದು, ಪರಿಸ್ಥಿತಿ ಸುಧಾರಿಸಿದ ಮೇಲೆ ವಾಪಸ್ ಹೋಗೋ ಯೋಚನೆ ಬಂದರೂ ಹೌದು, ಅವರು ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಎಷ್ಟು ಲೀನರಾಗಿದ್ರೆಂದ್ರೆ ಆ ಯೋಚನೆಯನ್ನೇ ಕೈಬಿಟ್ರು.
ಅವರು ಬರ್ಲಿಲ್ಲ.
ಮರುಭೂಮಿಯ ಶಾಂತಿಯುತ ಏಕಾಂತ ಅವರನ್ನ ಅಲ್ಲಿಯೇ ಉಳಿಯುವಂತೆ ಸೆಳೆಯಿತು ಅಂತ ಒಂದು ಮೂಲ ಹೇಳುತ್ತೆ.
ಹೌದು, ಸುಮಾರು ತೊಂಬತ್ತು ವರ್ಷಗಳ ಕಾಲ ಅವರು ಸಂಪೂರ್ಣ ಒಂಟಿ.
ಹ್ಮ್
ಅವರು ಹಾಗೆಯೇ ತಮ್ಮ ಜೀವನವನ್ನ ಮುಗಿಸಿರಬಹುದು ಅಂತ ನಾವು ಅಂದ್ಕೋಬೋದು. ಆದ್ರೆ ಕಥೆ ಇಲ್ಲಿ ಒಂದು ಅನಿರೀಕ್ಷಿತ ತಿರುವು ಪಡೆಯುತ್ತೆ.
ಸರಿ.
ಆ ಕಾಲದ ಅತ್ಯಂತ ಪ್ರಸಿದ್ಧ ಏಕಾಂಗಿ ಸಂತ ಸಂತ ಆಂಟೋನಿ ತಾನೇ ಜಗತ್ತಿನ ಅತ್ಯಂತ ಸಮರ್ಪಿತ ಏಕಾಂಗಿ ಸಾಧು ಎಂದು ಭಾವಿಸಿದ್ರು.
ಓಕೆ.
ಆಗ ಅವರಿಗೆ ಒಂದು ದೈವೀಕ ಸಂದೇಶ ಸಿಗುತ್ತೆ. ನೀನು ಮೊದಲನೆಯವನಲ್ಲ, ನಿನಗಿಂತಲೂ ಶ್ರೇಷ್ಠನಾದ ಇನ್ನೊಬ್ಬನಿದ್ದಾನೆ.
ಇದು ಎಷ್ಟು ವಿಪರ್ಯಾಸ ಅಲ್ವಾ?
ಹೌದು.
ಯಾರು ಏಕಾಂಗಿ ಜೀವನದ ಸ್ಥಾಪಕ ಅಂತ ಕರೆಸ್ಕೊಳ್ತಿದ್ರೋ ಅವರಿಗೆ ತಾನು ಮೊದಲನೆಯವನಲ್ಲ ಅಂತ ಗೊತ್ತಾಗತ್ತೆ.
ಹೌದು, ಇದು ನೀವು ಆರಂಭದಲ್ಲಿ ಹೇಳಿದ ಸಂತ ಜೆರೋಮ್ರ ಉದ್ದೇಶಕ್ಕೆ ಮತ್ತೆ ನಮ್ಮನ್ನ ತಂದು ನಿಲ್ಲಿಸುತ್ತೆ.
ಹೌದು ಹೌದು.
ಈ ಭೇಟಿ ಕೇವಲ ಇಬ್ರು ಸಂತರ ಭೇಟಿಯಲ್ಲ, ಇದು ಆ ಕಾಲದ ಸಂತರ ಶ್ರೇಣಿಯನ್ನೇ ಪುನರ್ರಚಿಸುವ ಒಂದು ಐತಿಹಾಸಿಕ ಘಟನೆ.
ಖಂಡಿತ. ಆ ದೈವಿಕ ಸಂದೇಶ ಸಿಕ್ಕಿದ ತಕ್ಷಣ ಆಂಟೋನಿ ಆ ಮಹಾನ್ ಸಂತನನ್ನು ಹುಡುಕಿಕೊಂಡು ಮರುಭೂಮಿಗೆ ಹೊರಡ್ತಾರೆ.
ಹ್ಮ್
ಮೂರು ದಿನಗಳ ಕಾಲ ಅಲೆದಾಡಿದ ನಂತರ ಬಳಲಿ ಬೆಂಡಾದ ಅವರಿಗೆ ಬಾಯಾರಿಕೆಯಿಂದ ಬಳಲುತ್ತಿದ್ದ ಒಂದು ತೋಳು ಕಾಣಿಸ್ತೆ. ಅದು ನೀರ್ ಹುಡುಕಿಕೊಂಡು ಕಲ್ಲು ಬಂಡೆಗಳ ನಡುವೆ ಹೋಗುತ್ತೆ.
ಅದನ್ನು ಹಿಂಬಾಲಿಸ್ಕೊಂಡು ಹೋದಾಗ ಪೌಲರ ಗುಹೆ ಸಿಗುತ್ತೆ.
ಹೌದು, ಆ ಇಬ್ಬರು ಮಹಾನ್ ಸಂತನ ಮೊದಲ ಭೇಟಿ ಅದ್ಭುತವಾಗಿತ್ತು.
ಹ್ಮ್
ಮೊದಲ ನೋಟದಲ್ಲೇ ದಶಕಗಳ ಪರಿಚಯವಿದ್ದವರಂತೆ ಆತ್ಮೀಯರಾದರು. ಅಂದು ಒಂದು ಪವಾಡ ನಡೆಯಿತು.
ಏನು?
ಪ್ರತಿದಿನ ಪೌಲರಿಗೆ ಅರ್ಧ ರೊಟ್ಟಿ ತರುತ್ತಿದ್ದ ಅದೇ ಕಾಗೆ ಅಂದು ಇಬ್ಬರಿಗೂ ಆಗುವಷ್ಟು, ಅಂದ್ರೆ ಒಂದು ಪೂರ್ಣ ರೊಟ್ಟಿಯನ್ನು ತಂದಿತು.
ಓ!
ಅದು ಅವರ ಭೇಟಿಗೆ ಸಿಕ್ಕ ದೈವಿಕ ಅನುಮೋದನೆಯಂತಿತ್ತು.
ತೊಂಬತ್ತು ವರ್ಷಗಳ ಒಂಟಿತನದ ನಂತರ ಸಾವಿನ ಅಂಚಿನಲ್ಲಿ ಒಬ್ಬ ಸ್ನೇಹಿತ ಸಿಗೋದು, ಇದು ಬಹಳ ಭಾವನಾತ್ಮಕವಾದ ಕ್ಷಣ.
ನಿಜ.
ವೃದ್ಧಾಪ್ಯದಲ್ಲಿ ಸ್ನೇಹ ಮತ್ತು ಒಡನಾಟ ಎಷ್ಟು ಮುಖ್ಯ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಈ ಕಥೆ ಕೇವಲ ಏಕಾಂತದ ಬಗ್ಗೆ ಅಲ್ಲ, ಸರಿಯಾದ ಸಮಯದಲ್ಲಿ ಸಿಗುವ ಒಡನಾಟದ ಬಗ್ಗೆಯೂ ಇದೆ.
ಖಂಡಿತ. ಆ ಇಡೀ ರಾತ್ರಿ ಅವರು ಪ್ರಾರ್ಥನೆ ಮತ್ತು ಚರ್ಚೆಯಲ್ಲಿ ಕಳೆದ್ರು. ಮರುದಿನ ಪೌಲರು ಅಂತೋಣಿಯವರಿಗೆ ಹೇಳ್ತಾರೆ, ನನ್ನ ಸಾವಿನ ಸಮಯ ಬಂದಿದೆ, ನನ್ನ ದೇಹವನ್ನ ಸಮಾಧಿ ಮಾಡಲೆಂದೇ ದೇವರು ನಿನ್ನನ್ನು ಕಳುಹಿಸಿದ್ದಾನೆ ಅಂತ.
ಏನು ಅಂಕ? ಹ್ಮ್
ಈ ಮಾತು ಕೇಳಿ ಅಂತೋಣಿಗೆ ದುಃಖ ಉಮ್ಮಳಿಸಿ ಬರುತ್ತೆ. ಆಗ ಪೌಲರು ಒಂದು ವಿಚಿತ್ರವಾದ ಕೋರಿಕೆ ಇಡ್ತಾರೆ.
ಒಂದು ನಿಮಿಷ, ಇದು ನನಗೆ ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಜೀವನ ಪೂರ್ತಿ ಮರದ ಎಲೆಗಳನ್ನೇ ಉಟ್ಟುಕೊಂಡು ಎಲ್ಲವನ್ನೂ ತ್ಯಜಿಸಿ ಬದುಕಿದ ಮನುಷ್ಯ ಸಾವಿನ ಸಮಯದಲ್ಲಿ ಒಬ್ಬ ನಿರ್ದಿಷ್ಟ ಬಿಷಪ್ ಕೊಟ್ಟಿದ್ದ ನಿಲುವಂಗಿಯಲ್ಲೇ ತನ್ನನ್ನು ಸಮಾಧಿ ಮಾಡಬೇಕು ಅಂತ ಯಾಕೆ ಕೇಳ್ಕೊಳ್ತಾರೆ?
ಹ್ಮ್
ಇದರಲ್ಲಿ ಸ್ವಲ್ಪ ಅಹಂಕಾರದ ಛಾಯೆ ಇದೆಯಾ ಅನ್ನಿಸೋದಿಲ್ವಾ?
ಹ್ಮ್
ಇದರ ಹಿಂದೆ ನಿಜವಾಗಿಯೂ ಏನಿದೆ?
ಅತ್ಯುತ್ತಮ ಪ್ರಶ್ನೆ. ಇದು ಅಹಂಕಾರದಿಂದ ಬಂದ ಕೋರಿಕೆಯಲ್ಲ, ಬದಲಾಗಿ ಅಪಾರವಾದ ಕರುಣೆಯಿಂದ ಬಂದಿದ್ದು.
ಕರುಣೆಯಿಂದ ಹೇಗೆ?
ಮೂಲಗಳ ಪ್ರಕಾರ ಪೌಲರು ಈ ಕೋರಿಕೆ ಇಟ್ಟಿದ್ದರ ಹಿಂದಿನ ಕಾರಣವೇ ಬೇರೆ. ತಾನು ಸಾಯುವುದನ್ನು ಕಣ್ಣಾರೆ ಕಂಡು ಅಂತೋಣಿಗೆ ಆಗುವ ದುಃಖವನ್ನು ತಪ್ಪಿಸುವುದಕ್ಕಾಗಿ ಅವರು ಹಾಗೆ ಮಾಡಿದ್ರು.
ಹೋ,
ಅಂತೋಣಿ ನಿಲುವಂಗಿ ತರಲು ಆಶ್ರಮಕ್ಕೆ ಹೋದಾಗ ಆ ಸಮಯದಲ್ಲಿ ತಾವು ಪ್ರಾಣ ಬಿಡಬಹುದು ಅನ್ನೋದು ಅವರ ಯೋಚನೆಯಾಗಿತ್ತು.
ಇದು ನಿಜಕ್ಕೂ ಹೃದಯಸ್ಪರ್ಶಿ. ಹಾಗಿದ್ರೆ ಮುಂದೇನಾಯಿತು?
ಅಂತೋಣಿ ನಿಲುವಂಗಿ ತರಲು ಹೊರಡ್ತಾರೆ. ಅವರು ಆಶ್ರಮದಿಂದ ವಾಪಸ್ ಬರುವ ದಾರಿಯಲ್ಲಿ ಆಕಾಶದಲ್ಲಿ ಒಂದು ದೃಶ್ಯವನ್ನು ಕಾಣ್ತಾರೆ.
ಏನು?
ದೇವದೂತರ ಜತೆಯಲ್ಲಿ ಪೌಲರ ಆತ್ಮವು ಸ್ವರ್ಗಕ್ಕೆ ಏರುತ್ತಿರುವುದನ್ನು ನೋಡ್ತಾರೆ. ಅವರಿಗೆ ವಿಷಯ ಅರ್ಥವಾಗುತ್ತೆ.
ಅವರು ಗುಹೆಗೆ ತಲುಪಿದಾಗ
ಅವರು ಗುಹೆಯೊಳಗೆ ಬಂದಾಗ ಪೌಲರು ಮೊಣಕಾಲೂರಿ ಕೈಗಳನ್ನ ಆಕಾಶದ ಕಡೆಗೆ ಚಾಚಿ ಪ್ರಾರ್ಥನೆ ಮಾಡುವ ಭಂಗಿಯಲ್ಲೇ ಪ್ರಾಣ ಬಿಟ್ಟಿದ್ರು.
ಹ್ಮ್
ಅವರ ದೇಹದಲ್ಲಿ ಜೀವವಿರ್ಲಿಲ್ಲ, ಆದ್ರೆ ಅವರ ಭಂಗಿ ಒಂದು ಜೀವಂತ ಪ್ರಾರ್ಥನೆಯಂತಿತ್ತು.
ಓಕೆ.
ಅಂತೋಣಿಯವರಿಗೆ ಈಗ ಅವರನ್ನ ಸಮಾಧಿ ಮಾಡುವ ಜವಾಬ್ದಾರಿ. ಆದ್ರೆ ಆ ಕಠಿಣ ನೆಲದಲ್ಲಿ ಒಬ್ರೇ ಹೇಗೆ ಸಮಾಧಿ ಮಾಡೋದು ಅಂತ ಚಿಂತಿಸ್ತಿರ್ತಾರೆ.
ಆಗ ಕಥೆಯ ಅತ್ಯಂತ ಸ್ಮರಣೀಯ ಭಾಗ ಬರುತ್ತೆ ಅಲ್ವಾ?
ಹೌದು. ಅಂತೋಣಿ ಚಿಂತೆಯಲ್ಲಿದ್ದಾಗ ಮರುಭೂಮಿಯಿಂದ ಎರಡು ಸಿಂಹಗಳು ಬಂದು
ಬಂದು ಪೌಲರ ದೇಹದ ಬಳಿ ನೆಲವನ್ನ ಅಗೆದು ಸಮಾಧಿಗೆ ಬೇಕಾದ ಗುಂಡಿಯನ್ನು ತೋಡಿದವು.
ಹೌದು, ಕಥೆ ಹಾಗೆ ಹೇಳುತ್ತೆ.
ಅದೊಂದು ಅದ್ಭುತವಾದ ಅಂತಿಮ ದೃಶ್ಯ. ಇದನ್ನ ಟ್ವೆಂಟಿ ಒನ್ ತುಪಾಕಿಗಳ ವಂದನೆ ಅನ್ನೋದ್ಕಿಂತ ಎರಡು ಸಿಂಹಗಳ ವಂದನೆ ಅನ್ಬೋದು.
ಹೌದು.
ಪ್ರಕೃತಿಯ ಒಂದಿಗೆ ಯಾರು ನೂರು ವರ್ಷ ಸಾಮರಸ್ಯದಿಂದ ಬದುಕಿದ್ರೋ ಅವರಿಗೆ ಪ್ರಕೃತಿಯೇ ಅಂತಿಮ ಗೌರವ ಸಲ್ಲಿಸಿದ ಹಾಗೆ.
ಸುಂದರವಾದ ಹೋಲಿಕೆ. ಆ ಸಿಂಹಗಳು ತೋಡಿದ ಸಮಾಧಿಯಲ್ಲಿ ಅಂತೋಣಿಯವರು ಪೌಲರ ಕೋರಿಕೆಯಂತೆ ಆ ನಿಲುವಂಗಿಯನ್ನು ಹೊದಿಸಿ ಅವರ ದೇಹವನ್ನು ಸಮಾಧಿ ಮಾಡಿದರು.
ಹ್ಮ್
ಪೌಲರು ತಮ್ಮ ನೂರ ಹದಿಮೂರನೇ ವಯಸ್ಸಿನಲ್ಲಿ ನಿಧನರಾದರು. ನಂತರ ಅಂಥೋಣಿಯರು ಪೌಲರು ಖರ್ಜೂರದ ಎಲೆಗಳಿಂದ ಹೆಣೆದ ಉಡುಪನ್ನು ತಮಗಾಗಿ ಇಟ್ಟುಕೊಂಡಿದ್ದರು.
ಓ.
ಅದನ್ನೊಂದು ಅಮೂಲ್ಯ ವಸ್ತುವಿನಂತೆ ಪರಿಗಣಿಸಿ ಈಸ್ಟರ್ನಂತಹ ದೊಡ್ಡ ಹಬ್ಬದ ದಿನಗಳಲ್ಲಿ ಮಾತ್ರ ಧರಿಸುತ್ತಿದ್ದರು. ಇಂದಿಗೂ ಪೌಲರನ್ನು ನೇಕಾರರ ಸಂತ ಅಂತಲೂ ಸ್ಮರಿಸಲಾಗುತ್ತೆ.
ಹಾಗಾದ್ರೆ ಈ ಇಡೀ ಕಥೆಯನ್ನ ಒಟ್ಟಾಗಿ ನೋಡಿದಾಗ ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ.
ಖಂಡಿತ ಅಲ್ಲ.
ಇದರಲ್ಲಿ ಅಚಲ ನಂಬಿಕೆಯ ಶಕ್ತಿ ಇದೆ, ದೈವಿಕ ಅನುಗ್ರಹದ ಪಾತ್ರ ಇದೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಏಕಾಂತ ಎಷ್ಟು ಮುಖ್ಯ ಅನ್ನೋ ಪಾಠ ಇದೆ.
ಹ್ಮ್ ಹ್ಮ್ ಹೌದು. ಜೊತೆಗೆ ತಲೆಮಾರುಗಳ ನಡುವಿನ ಸಂಬಂಧದ ಮಹತ್ವವೂ ಇದೆ. ವಯಸ್ಸಾದ ಸಂತ ಪೌಲರು ಮತ್ತು ಅವರಿಗಿಂತ ಕಿರಿಯರಾದ ಸಂತ ಅಂತೋಣಿಯವರ ನಡುವಿನ ಗೌರವ ಮತ್ತು ಸ್ನೇಹ ಎಲ್ಲ ಕಾಲಕ್ಕೂ ಒಂದು ಆದರ್ಶ.
ಒಟ್ಟಿನಲ್ಲಿ ನಾವು ಇಂದು ಸಂತ ವನಚಿನ್ನಪ್ಪರ್ ಅಸಾಧಾರಣ ಪಯಣದ ಆಳಕ್ಕಿಳಿದಿದ್ದೇವೆ.
ಹ್ಮ್
ದೌರ್ಜನ್ಯದಿಂದ ಪಲಾಯನ, ಪವಾಡಗಳಿಂದ ಕೂಡಿದ ದಶಕಗಳ ಏಕಾಂತ ಮತ್ತು ಕೊನೆಯಲ್ಲಿ ಸಂತ ಅಂತೋನಿಯವರೊಂದಿಗಿನ ಆಳವಾದ ಭೇಟಿ.
ಹ್ಮ್ ಸಂತ ಪೌಲರು ಅತ್ಯಂತ ಕಠೋರವಾದ ಏಕಾಂತವನ್ನು ಆಯ್ಕೆ ಮಾಡಿಕೊಂಡರು. ಆದರೆ ಅವರ ಕಥೆಯ ಅತ್ಯಂತ ಹೃದಯಸ್ಪರ್ಶಿ ಭಾಗ ಜೀವನದ ಕೊನೆಯಲ್ಲಿ ಸಿಕ್ಕ ಒಡನಾಟದ ಬಗ್ಗೆ ಹೇಳುತ್ತೆ.
ಹೌದು, ಇದು ನಮಗೊಂದು ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ. ಸದಾ ಮೊಬೈಲ್, ಇಂಟರ್ನೆಟ್ ಮೂಲಕ ಎಲ್ಲರೊಂದಿಗೂ ಸಂಪರ್ಕದಲ್ಲಿರುವ ಇಂದಿನ ಜಗತ್ತಿನಲ್ಲಿ ನಿಜವಾದ ಏಕಾಂತದ ಅರ್ಥವೇನು? ಮತ್ತು ನಮ್ಮ ಆತ್ಮಾವಲೋಕನಕ್ಕೆ ಬೇಕಾದ ಶಾಂತ ಚಿಂತನೆ ಹಾಗೂ ನಮಗೆ ಬಲ ನೀಡುವ ಅರ್ಥಪೂರ್ಣ ಮಾನವ ಸಂಪರ್ಕದ ನಡುವೆ ಸರಿಯಾದ ಸಮತೋಲನವನ್ನು ನಾವು ಎಲ್ಲಿ ಕಂಡುಕೊಳ್ಳಬಹುದು?